ನಮಸ್ಕಾರ, welcome to Basava Acu Academy. So ಇದು ಮಾವಿನ ಹಣ್ಣಿನ ಸೀಸನ್. ಸುಮಾರು ವೆರೈಟೀಸ್ ಮ್ಯಾಂಗೋಸ್ ನೋಡಿರ್ತೀರ. ಸೊ ನಮ್ಮ ತೋಟದಲ್ಲಿ ನಾಟಿ ಮಾವಿನ ಹಣ್ಣಿದೆ, ದೇಶಿ ತಳಿ. ಇಲ್ಲಿ ನೋಡಿ, ಆರೆಂಜ್ ಕಲರ್ ಇದೆ, ತುಂಬಾ ಪೀಚ್ ಪೀಚ್ ಇರುತ್ತೆ ಇದು. ಸೂಪರ್. ಇವನ್ ತೊಗಟೆನೂ ತಿನ್ಬೋದು, ಅಷ್ಟು ರುಚಿ ಇದೆ. ಪ್ಲಸ್ the aroma ಘಮ್ ಅಂತಿದೆ. ಇದೇ ಹೇಳ್ತಾ ಇದೆ, it has ಇದು ಮಣ್ಣಿಂದ ಸುಮಾರು ನ್ಯೂಟ್ರಿಷನ್ ನಮ್ ದೇಹಕ್ಕೆ ತಗೊಂಡ್ಬರುತ್ತೆ. ಯಾವುದೇ ಹಣ್ಣು ತಿಂದ್ರೂ ಅದ್ರದ್ದೇ ಆದ ಒಂದು ಫ್ರಾಗ್ನೆನ್ಸ್ ಇರಬೇಕು, ಓಡರ್ ಇರಬೇಕು, ಪ್ಲಸ್ ಟೇಸ್ಟ್. ಪೂರ್ತಿ ಸ್ವೀಟ್ ಇದ್ರೆ ನಮ್ಮ ಸ್ಟಮಕ್ ವೀಕ್ ಆಗ್ತಾ ಹೋಗುತ್ತೆ. ಇನ್ಸ್ಟೆಡ್ ಆಫ್ that ಇದು ಸ್ವಲ್ಪ ಸ್ವೀಟ್ ಇದೆ, ಸ್ವಲ್ಪ ಒಗರಿದೆ, ಸ್ವಲ್ಪ ಹುಳಿ ಇದೆ. ಹ್ಮ್ ಎಕ್ಸ್ಟ್ರಾಡಿನರಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.